ಎಲ್ಲ ರೆಡಿ ಆಗ್ತಾ ಇದೆ ಆಲ್ಮೋಸ್ಟ್. ಇವತ್ತು ಸಾಯಂಕಾಲ ಏನೇನು ಟ್ರಯಲ್ ನೋಡಬೇಕು ಅಂತ ಎಲ್ಲ ನೋಡ್ತಾ ಇದ್ದೀನಿ. ನಮ್ಮ food committee chairman K H ಮುನಿಯಪ್ಪನವರು ಈಗಾಗಲೇ ಆಗಮಿಸಿದ್ದಾರೆ. ಸೊ ಈ ಮಧ್ಯಾಹ್ನ ನಾನು ಎಲ್ಲ ಸ್ಪಾಟ್ಗಳಲ್ಲಿ ವೆಹಿಕಲ್ಗಳೆಲ್ಲ ನಿಂತ್ಕೊಳ್ತದೆ, ಅದೆಲ್ಲ ಸ್ಪಾಟ್ಗಳನ್ನೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀನಿ. ನಮ್ಮ ಅಕಾಮಿಡೇಷನ್ ಕಮಿಟಿ ಚೇರ್ಮನ್ ಕೂಡ ಬಂದಿದ್ದಾರೆ, ಸುಧಾಕರ್ ಅವರು. ಪರಮೇಶ್ವರ್ ಅವ್ರಿಗೂ ಅವರು ಕೂಡ ಮುಂಚಿತವಾಗಿ ಬರ್ತಾ ಇದ್ದಾರೆ. ಸೊ ಯಾರ್ಯಾರಿಗೆ ಏನೇನು ಜವಾಬ್ದಾರಿ ವಹಿಸ್ತಾ ವಹಿಸಿದೀವಿ ಅವರೆಲ್ಲ ಕಂಪ್ಲೀಟ್ ಅವರೆಲ್ಲ ನಡೆಸ್ತಾರೆ. ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗಳು ಎಲ್ಲ ಸಂಘಟನೆ ವಿಚಾರದಲ್ಲಿ ಅವರೆಲ್ಲ ತೊಡಗಿದ್ದಾರೆ, ಜನರ ಸಂಘಟನೆ ವಿಚಾರದಲ್ಲಿ ತೊಡಗಿದ್ದಾರೆ. ಸೊ ಎಲ್ಲ ಸಿದ್ಧತೆಯನ್ನ ನಾವು ಮಾಡ್ಕೊಳ್ತಾ ಇದ್ದೇವೆ. ಸೊ ಇಪ್ಪತ್ತ ಒಂದನೇ ತಾರೀಕು ಬೆಳಗ್ಗೆ ನೇರವಾಗಿ ಎ I C C ಅಧ್ಯಕ್ಷರು ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು ಎಲ್ಲ ಸ್ಪೆಷಲ್ ಫ್ಲೈಟ್ ಅಲ್ಲಿ ಬೆಳಗ್ಗೆ ಬರ್ತಾರೆ, ಇಪ್ಪತ್ತೊಂದಕ್ಕೆ ಬರ್ತಾರೆ.
ಇಪ್ಪತ್ತೊಂದಕ್ಕೆ ಬರ್ತಾರೆ.
ಬಂದು ಸೀದಾ ಮಹಾತ್ಮ ಗಾಂಧಿ ಪ್ರತಿಮೆ ಆ, ಅನಾವರಣ ಮಾಡ್ತಾರೆ. ಅದಾದ್ಮೇಲೆ ಊಟ ಲಂಚ್ ಇರ್ತದೆ. ಅದಾದ್ಮೇಲೆ ಕಾರ್ಯಕ್ರಮಕ್ಕೆ ಬರ್ತಾರೆ.
ಸರ್, ಪರಮೇಶ್ವರ್ ಅವ್ರಿಗೆ ಏನ್ ಜವಾಬ್ದಾರಿ ಕೊಡಿ? ಜಿ ಪರಮೇಶ್ವರ್ ಅವ್ರಿಗೆ ಏನ್ ಜವಾಬ್ದಾರಿ?
ಎಂಟೈರ್ ಇದಕ್ಕೇನೆ ಅವರು ರಿಸೆಪ್ಷನ್ ಕಮಿಟಿ ಚೇರ್ಮನ್ ಇದ್ದಾರೆ.
ಸರ್, ಎಷ್ಟು ಜನ ಸೇರ್ಬೋದು ಅಂದಾಜು? ಎಷ್ಟು ಜನ ಸೇರ್ಬೋದು ಅಂತ ಹೇಳಿ ಸರ್,
ನಾನು ಹೆಂಗೆ ಎಣ್ಸಕ್ಕಾಗ್ತದೆ?
ಒಂದು ಅಂದಾಜು ಪ್ಲಾನ್.
ಅಂದಾಜು ಎಷ್ಟು ಜನ ಕೂಡುತ್ತೆ?
ಏನ್ ನೋಡೋಣ, ಜನ ಇದೇನು ಯಾರು ಬೇಕಾದ್ರೂ ಬರ್ಬೋದು. ಇದೇನು ಯಾಕೆಂದ್ರೆ ಇದು ಗಾಂಧೀಜಿಯವರ ವಿಚಾರ. ಬಾಪು, ಜೈ ಭೀಮ್, ಜೈ ಸಂವಿಧಾನ. ಅಂಬೇಡ್ಕರ್ ಅವರು ಎಲ್ಲರಿಗೂ ಸೇರ್ಕೊಳ್ತಾರೆ. ಸೊ ಸಂವಿಧಾನ ಕೂಡ ಎಲ್ಲರಿಗೂ ಸೇರ್ಕೊಳ್ತದೆ. ಬಿಜೆಪಿ ಅಂತ ರಕ್ಷೆ ಇದನ್ನ ಗುರುತಿಸ್ಕೊಟ್ಟವ್ರು ಸದಸ್ಯತ್ವ ತೆಗೆದುಕೊಂಡಿರೋರು ಬಿಟ್ಟು ಬೇರೆ ಯಾರು ಬೇಕಾದ್ರೂ ಈ ದೇಶ ಉಳಿಸ್ಲಿಕ್ಕೆ ಬರ್ಬೋದು, ಸಂವಿಧಾನ ಉಳಿಸ್ಲಿಕ್ಕೆ ಬರ್ಬೋದು, ಗಾಂಧಿ ಆಚಾರ ವಿಚಾರವನ್ನ ಪ್ರಚಾರ ಮಾಡ್ಲಿಕ್ಕೆ ಬರ್ಬೋದು. ಎಲ್ಲರೂ
ಸರ್, ಜಗದೀಶ್ ಶೆಟ್ಟರ್ ಒಂದು ಆರೋಪ ಮಾಡ್ತಾ ಇದ್ರು,
ಸರ್, ಇವತ್ತು ಬೆಳಗಾವಿ ಎಂ ಪಿ ಅವರು ಜಗದೀಶ್ ಶೆಟ್ಟರ್ ಅವರು ಒಂದು ಈಗ ಜಸ್ಟ್ ಒಂದು ಆರೋಪ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನವರು ಏನಂತಂದ್ರೆ ಸರ್ಕಾರಿ ಹಣದಲ್ಲಿ ಜಾತ್ರೆ ಮಾಡ್ತಾ ಇದ್ದಾರೆ ಇಲ್ಲಿ ಬೆಳಗಾಮಲ್ಲಿ.
ಒಂದು ಗಾಂಧಿ ಫೋಟೋ ಹಾಕಿಲ್ಲ, ಎಲ್ಲರೂ ಕಾಂಗ್ರೆಸ್ ಅಧ್ಯಕ್ಷರದ್ದು ಬೇರೆ ಬೇರೆ ಕಾರ್ಯಕರ್ತರದ್ದು ಫೋಟೋ ಅವ್ರು ಆರಾಧಿಸ್ತಾ ಇದಾವ ಅಂತ ಹೇಳ್ತಾ ಇದ್ರು
ಯಾರ್ದೋ ದುಡ್ಡು ಎಲ್ಲಾರನ್ನು ಜಾತ್ರೆ ಮಾಡ್ತಿದ್ದಾರೆ ಅಂತ.
ಅವ್ರು ಬಂದ್ರೆ ಬೆಳಗಾಂ ಒಂದು ಟೂರ್ ಕರ್ಕೊಂಡು ಹೋಗ್ತೀನಿ, ಅವ್ರಿಗೆ ಟೂರ್ ಕರ್ಕೊಂಡು ಹೋಗ್ತೀನಿ.
ಸರ್.
ಅವರು ಆಡದಂತ ನುಡಿಮುತ್ತುಗಳನ್ನ ಬಿಜೆಪಿಲಿ ಬಿಟ್ಟು ಬಂದಾಗ, ಕಾಂಗ್ರೆಸ್ ಸೇರ್ಕೊಂಡಾಗ ಆಡದಂತ ನುಡಿಮುತ್ತುಗಳನ್ನ ನೆನ್ಪು ಮಾಡ್ಕೊಳ್ಳಿ. ಸೊ ಎಲ್ಲೆಲ್ಲಿ ಏನೇನು ಮಾಡಿದೀವಿ ಅಂತ ಅವರು ನಮ್ಮ ಸನ್ ಲೋಕಸಭಾ ಸದಸ್ಯರು, ಗೌರವಾನ್ವಿತ ಸದಸ್ಯರು ಅವ್ರು ಬಂದ್ರೆ ನಾನೇ ಬಹಳ ಗೌರವದಿಂದ ಅವ್ರಿಗೆ ಎಲ್ಲಾ ಕಡೆನೂ ಟೂರ್ ಕರ್ಕೊಂಡು.